ಎಲ್ಲರಿಗೂ ಗೃಹ ಪ್ರವೇಶಕ್ಕೆ ಸ್ವಾಗತ, ಸುಸ್ವಾಗತ. ಬನ್ನಿ.
ಎರಡು ಪೋರ್ಷನ್.
ಆಂಜನೇಯ ವರದ ಗೋವಿಂದ, ದಶರಥ ರಾಮ ಗೋವಿಂದ, ಸೀತಾರಾಮ ಗೋವಿಂದ, ಅಯೋಧ್ಯೆ ರಾಮ ಗೋವಿಂದ, ಪಟ್ಟಾಭಿರಾಮ ಗೋವಿಂದ, ಶೇಷಾಚಲವಾಸ ಗೋವಿಂದ, ಗರುಡಾದ್ರಿವಾಸ ಗೋವಿಂದ, ಅಂಜನಾದ್ರಿವಾಸ ಗೋವಿಂದ, ವೃಷಭಾದ್ರಿವಾಸ ಗೋವಿಂದ, ಸಪ್ತಗಿರಿವಾಸ ಗೋವಿಂದ.
ಹಾಯ್, ಹಲೋ, ನಮಸ್ತೆ. ಇವತ್ತು ನೀವು ನೋಡ್ತಾ ಇದ್ದೀರಾ ಸತ್ಯನಾರಾಯಣ ಪೂಜೆ. ಸೊ ನನ್ನ ಗೆಳೆಯ ಹರೀಶ್ ಅವರ ಅಕ್ಕ ಮನೆ, ಅವರ ಅಕ್ಕನ ಮನೆ ಇದು. ಆ್ಯಕ್ಚುಲಿ ಹರೀಶ್ ನಮ್ಮ ಪಾತ್ರ ತುಂಬ ಈ ಮನೆ ಮಾಡಲಿಕ್ಕೆ. ಸೊ ಹಾಗಾಗಿ ಈ ಮನೆಯ ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೀನಿ. ಸೊ ಹಾಗೆ ಸಿಂಪಲ್ಲಾಗಿ ಒಂದು ತೋರಿಸ್ಬಿಡುವ ಅಂತೇಳಿ ನಿಮಗೆ, ಪೂಜೆ ಪುನಸ್ಕಾರ ಹೇಗೆ ಹೇಗೆ ಅಂತೇಳಿ. ಸೊ ಈಗ ಸತ್ಯನಾರಾಯಣ ಪೂಜೆ ನಡೀತಾ ಇರುವಂಥದ್ದು. ಸೊ ಹಾಗಾಗಿ ನಾನು ಜಸ್ಟ್ ಇವಾಗ ಬಂದೆ. ಸೊ ಹಾಗಾಗಿ ಆಲ್ರೆಡಿ ಪೂಜೆ ಎಲ್ಲ ನಡೀತಾ ಇದೆ. ಸೊ ಇದು ಸೆಕೆಂಡ್ ರೌಂಡ್ ಪೂಜೆನೇ ಮಾಡ್ತಾ ಇರ್ಬೋದು ಅನಿಸುತ್ತೆ. ಆಲ್ರೆಡಿ 11 ಗಂಟೆ ಆಗ್ಲಿಕ್ಕೆ ಬಂದಿದೆ. ಸೊ ಹಾಗಾಗಿ ಸದ್ಯದ ಪರಿಸ್ಥಿತಿ ಈಗ ಎಲ್ಲ ಪೂಜೆ ಎಲ್ಲ ಆಗೋ ಹಂತಕ್ಕೆ ಬಂದಿದೆ. ಸೊ ಇವಾಗ ನನ್ನ ಎಂಟ್ರಿ ಆಗಿದೆ ಅಷ್ಟೇ. ಸೊ ಹಾಗಾಗಿ ನೆಂಟರಿಷ್ಟೆಲ್ಲ ಸೇರಿ ಸತ್ಯನಾರಾಯಣ ಪೂಜೆ ಸಂದರ್ಭದಲ್ಲಿ ಹಾಡು ಹೇಳುವಂಥದ್ದು, ಸೊ ಇದೆಲ್ಲ ಇದ್ದೇ ಇರುತ್ತೆ. ಸೊ ಅದು ನಡೀತಾ ಇದೆ ಇವಾಗ. ಸೊ ನಾನು ಇನ್ನು ವಿಂಡೋಯಿಂದ ಆಚೆ ಇದ್ದೀನಿ. <laughs> ಸೊ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಸತ್ಯನಾರಾಯಣ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿಂದನೇ ಸ್ವಲ್ಪ ಸಿಂಪಲ್ಲಾಗಿ ಇದೊಂದು ವಿಡಿಯೋ ಮುಗಿಸ್ಬಿಡ್ತೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ದೇವರ ಪ್ರಾರ್ಥನೆಯಲ್ಲಿ ಮಗ್ನರಾಗಿದ್ದಾರೆ. ಅದರಲ್ಲೂ ನಮ್ಮ ಹರೀಶ ಬ್ಯಾಕಲ್ಲಿ ನಿಂತ್ಕೊಂಡಿದ್ದಾನೆ. ಇವೆಲ್ಲ ಅವನಿಗೆ ತುಂಬ ತುಂಬ ಭಕ್ತಿ ಜಾಸ್ತಿ. ಸೊ ಹಾಗಾಗಿ ಅವನು ಹಾಡು ಹೇಳ್ತಾ ಇದ್ದಾನೆ. ಶೇಕ್ ಮಾಡಬಾರ್ದು.
சித்தம் சிறுகாலை வந்தென்னை சேவிற்று உன் பத்தாமரையடிய போற்றும் பொருள் கேளாய். நீ பெத்தும் குலத்தில் பிறந்தோ நீ கொத்தை வலங்களை கொள்ளாமல் போகாதோ இத்தை பறை கொள்வான் காண் கோவிந்தா. இத்தை குமீனேல் பிறவிக்கும் உன் தன்னோடு உத்தமையாவோ மனக்கினாவாட்சியோம் மத்தை நம் காமங்கள் மாத்தே லோரெம்பா.
ನಾನಲ್ಲಿ ಇದರಲ್ಲಿದ್ದೆ, ಟೌನಲ್ಲಿ ಬಸ್ ಸ್ಟ್ಯಾಂಡ್.
ಆನೆ ಕೆರೆ ಹತ್ರದಿಂದ ಸ್ಟ್ರೈಟ್ ರೋಡ್ ಇಲ್ಲಿಗೆ.
ಹಾಂ ಹಾಂ ಹಾಂ
ಈ ಜಂಕ್ಷನಿಗೆ ಬರ್ತದೆ.
ಹಾಂ, ಅದು ಗೊತ್ತು ಬಿಡಿ ನಂಗೆ. ಇದೆಲ್ಲ ಇಲ್ಲೇ ಇದ್ದಿದ್ದು ನಾನು, ಇಲ್ಲೇ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು ನಾನು. ಬಟ್ ಅದೇ
ಆಯ್ತಾ?
ಮಾಡ್ಕೊಡ್ತಾನಲ್ವಾ ಇರು ಒಂದು.
ಬೇಡ, ನಮಗೆ ಅದು ಸ್ವಲ್ಪ ಮಡಿಯಿಂದ ಮಾಡಿರ್ಬೇಕು. ಟೈಮ್ ಎಷ್ಟಾಯ್ತು? ಟೈಮ್ 12:30. 12:30, 12.
ಸಜ್ಜಿಗೆ. ಎಸ್, ಪೂಜೆ ಎಲ್ಲ ಮುಗಿದು ಪ್ರಸಾದ ಸ್ವೀಕರಣೆ ಮಾಡಿದ ನಂತರ ಸೊ ಒಂದು ರೌಂಡು ಮನೆಯನ್ನು ತೋರಿಸೋಣ ಅಂತೇಳಿ ಬಂದಿದ್ದೀನಿ. ಸೊ ಈ ಮನೆ ಎರಡು ಭಾಗ ಆಗಿದೆ. ಭಾಗ ಆ ಥರ ಅಂದರೆ ಈ ಕಡೆ ಎರಡು ಮನೆ, ಆ ಕಡೆ ಎರಡು ಮನೆ, ಆ ಟೈಪ್ ಮಾಡಿದ್ದಾರೆ, ಕೆಳಗಡೆ ಮತ್ತು ಮೇಲೆ. ಸೊ ಇದು ಫುಲ್ಲಿ ರೆಂಟ್ಗೆ ಕೊಡೋ ಥರ ಮಾಡಿದ್ದಾರೆ. ಅಂದರೆ ವಾಸಕ್ಕೆ ಅಷ್ಟು ನನಗೆ ಅನಿಸಿದ ಹಾಗೆ ಅಷ್ಟು ಓಕೆ ಆಗಿಲ್ಲ. ಬಟ್ ಅದೇ ಬಾಡಿಗೆಗೆ ರೆಂಟ್ಗೆ ಮಾಡಿರೋ ಥರ ಫುಲ್ ಕಂಪ್ಲೀಟ್ ರೆಂಟಿಗೆ ಕೊಡೋ ಥರನೇ ಅವರ ಪ್ಲ್ಯಾನಿಂಗಲ್ಲಿ ನಡೆದಿರೋ ಥರ ಇದೆ. ಸೊ ಹಾಗಾಗಿ ನೋಡ್ತಾ ಇದ್ದೀನಿ ಅಷ್ಟೇ, ಜಸ್ಟ್ ಹೋಗಿ.
ರೂಮ್.
ಸೋಮವಾರಪೇಟೆ ಇದು. ಸೋಮವಾರಪೇಟೆ ನಿಮಗೆ ಗೊತ್ತಲ್ಲ, ಒಂಥರ ಗುಡ್ಡಗಾಡು ಪ್ರದೇಶ ಇದ್ದ ಹಾಗೆ. ಈ ಮನೆ ಕೂಡ ಒಂದು ಸ್ವಲ್ಪ ತಗ್ಗಿನಲ್ಲಿ ಇರೋಂಥ ಥರ ಇದೆ. ಬಟ್ ಇದ್ರಿಗಿನ ತಗ್ಗಿನಲ್ಲಿರುವಂಥ ಮನೆಗಳು ಕೂಡ ಇದ್ದಾವೆ, ಇದ್ರಿಗಿನ ಹೈಟಲ್ಲಿರುವಂಥದ್ದು ಮನೆಗಳಿದ್ದಾವೆ ನೋಡಿ. ಅದೆಲ್ಲ ಮೇಲೆ ಅಲ್ಲೇ ರೋಡ್ ಇರುವಂಥದ್ದು, ಆ ಕಡೆ ರೈಟ್ ಸೈಡು ರೋಡು ಹೈಟಲ್ಲಿದೆ ಅದು, ಇದು ಡೌನಲ್ಲಿದೆ ಮನೆ. ಇದ್ರಿಗಿನ್ನ ಡೌನಲ್ಲಿ ಇರೋವಂಥ ಮನೆಗಳು ಕೂಡ ಇದ್ದಾವೆ. ಸೊ ಒಂದು ರೌಂಡ್ ನೋಡ್ಕೊಂಡ್ ಬಂದ್ಬಿಡಿ ಮನೆ.
ಇಲ್ಲೇ ಹೋಗ್ಬೋದು. ಈ ಕಿಟಕಿ ಮುಚ್ಚಿ.
ಬಾ, ನಾನು ಮುಂದೆ ಅಲ್ಲಿಗೆ ಹೋಗು, ಅಲ್ಲಿಂದ ಅಲ್ಲಿಗೆ ಹೋಗಿ, ನಾನು ರೆಡಿ. ಆ ಕಡೆ ಎರಡು ಮನೆ ಏನು ನೋಡಿದೆ, ಸೇಮ್ ಈ ಕಡೆ ಎರಡು ಮನೆ ನೋಡಿ, ಅದು ಮಧ್ಯದಲ್ಲಿದೆ. ಬಟ್ ಈ ಕಡೆಗೆ ಬರೋಕ್ಕೆ ಆ ಕಡೆ ಬ್ಯಾಕಲ್ಲೆಲ್ಲ ಜಾಗ ಇದೆ ಅನಿಸುತ್ತೆ. ಬಟ್ ನನಗೆ ರೂಟ್ ಗೊತ್ತಾಗಿಲ್ಲ, ಅಲ್ಲೇ ನೆಗೆದ್ಬಿಟ್ಟೆ, ಜಂಪ್ ಮಾಡಿದೆ. ಸೊ ನೋಡಿ, ಸೇಮ್ ಆ ಕಡೆ ಎರಡು ಮನೆ ಹೇಗಿದ್ದಾವೆ ಅದೇ ಥರ ಸೇಮ್ ಸಿಂಗಲ್ ಬೆಡ್ರೂಮ್ ಟೈಪ್ ಇದ್ದಾವೆ, ಕೆಳಗಡೆ ಒಂದು ಮೇಲೊಂದು.
ರೆಂಟ್ ಆಗಿದಾವೋ ಏನೋ ಗೊತ್ತಿಲ್ಲ ಬೇರೆಯವರಿಗೆ, ಬಟ್ ಒಂದ್ಸರಿ ಸೋಮವಾರಪೇಟೆ ಸೈಡ್ ಇರೋರು ಯಾರಾದರೂ ಬೇಕು ಅಂತ ಹೇಳಿದ್ರೆ ವಿಚಾರಿಸಿ ನೋಡಿ ಮಾಡಿ. ಅದಕ್ಕೆ ಬೇಕಾದರೆ ಕಾಮೆಂಟ್ ಮಾಡಿ ಬೇಕಿದ್ರೆ. ಸೊ ನಾನು ಅದು ಇನ್ಫಾರ್ಮ್ ಮಾಡ್ತೀನಿ ಬೇಕಿದ್ರೆ.
ಎಲ್ಲ ರೆಂಟ್ ಉದ್ದೇಶಕ್ಕೋಸ್ಕರ ಮಾಡಿರೋದು. ವಾಶ್ರೂಮ್, ಬೆಡ್ರೂಮ್ ಎಲ್ಲಿದೆ?
ಬೆಡ್ರೂಮೇ ಇಲ್ಲ, ಇದೊಂದ ಅಂತ ಇದಾಗಿರ್ಬೇಕು.
ಹೌದು, ಬೆಡ್ರೂಮ್. ಇದು ಬ್ಯಾಕ್ ತೋರಿಸ್ಬಿಡಂಗೆ. ಇಲ್ಲಿ ಈ ಮನೆ. ಈ ಕಡೆ ಒಂದು ಸೈಟ್ ಇದೆ, ಸೈಟ್ ಇಲ್ಲೊಂದು ಸೈಟ್ ಇದೆ, ಇಲ್ಲೊಂದು ಸೈಟ್ ಇದೆ. ಆ ಕಡೆ ಲೆಫ್ಟ್ಗೊಂದಿದೆ, ರೈಟ್ಗೊಂದಿದೆ. ಇಲ್ಲೊಂದು ಮನೆ ಆಗ್ತಾ ಇದೆ.
ಸೇಮ್ ಆ್ಯಸ್ ಯೂಶ್ವಲ್ ಆ ಕಡೆ ಹೇಗಿದೆ ಈಗ ಸೇಮ್ ಈ ಕಡೆನೂ ಹಾಗೆ ಇದ್ದಾವೆ. ಕೆಳಗೆರಡು ಮೇಲೆರಡು ಆ ಥರ ಮಾಡಿದ್ದಾರೆ. ಸೊ ಎನಿವೇಸ್, ಮತ್ತು ಊಟ ನೆಕ್ಸ್ಟ್ ಊಟನೇ. ಊಟದ್ದೇನು ವಿಡಿಯೋ ಮಾಡಲಿಕ್ಕೆ ಹೋಗಿಲ್ಲ ನಾನು, ಯಾಕಂತೇಳಿದ್ರೆ ಮಾಮೂಲಿ ಸ್ವೀಟ್ ಗೊತ್ತಲ್ಲ, ಸತ್ಯನಾರಾಯಣ ಪೂಜೆ ಆಗಿರೋದ್ರಿಂದ ಸಜ್ಜಿಗೆ ಈ ಥರದ್ದೆಲ್ಲ ಪ್ರಸಾದ ಮಾಡಿರೋದ್ರಿಂದ ಸ್ವೀಟ್. ಸೊ ಅದರಲ್ಲಿ ಕಾಮನ್ ಆಗಿರುತ್ತೆ ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಹಪ್ಪಳ, ಪಾಯಸ ಈ ಟೈಪಲ್ಲಿ ಅಡುಗೆ ಮಾಡ್ತಾರೆ, ಅದು ನಿಮಗೆ ಗೊತ್ತಿದೆ. ಸೊ ಹಾಗಾಗಿ ನಾನು ಅಂದರೆ ಮಳೆ ಟೈಮು ಮತ್ತು ಊಟದಲ್ಲಿ ಅಷ್ಟು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಸೊ ಇದು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching. Thank you, thank you very much.